Karnataka ಪರೀಕ್ಷಾ ಪ್ರಾಧಿಕಾರ ಹೊರಡಿಸಿರುವ ಹೊಸ ನಿಯಮಗಳು ಈಗ ರಾಜ್ಯಾದ್ಯಂತ ಪೋಷಕರು ಮತ್ತು ವಿದ್ಯಾರ್ಥಿಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ವಿಶೇಷವಾಗಿ ಕಲ್ಯಾಣ ಕರ್ನಾಟಕದ ಸಾವಿರಾರು ವಿದ್ಯಾರ್ಥಿಗಳ ಭವಿಷ್ಯ ಈಗ ಆತಂಕದಲ್ಲಿದೆ. ಸಿಇಟಿ ಪರೀಕ್ಷೆಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವಾಗ ಎಸ್ಎಸ್ಎಲ್ಸಿ ಅಂಕಪಟ್ಟಿ, ಜಾತಿ ಪ್ರಮಾಣ ಪತ್ರ, ಆಧಾರ್ ಕಾರ್ಡ್ ಮತ್ತು ಜನ್ಮ ದಿನಾಂಕ ಈ ನಾಲ್ಕು ದಾಖಲೆಗಳಲ್ಲಿ ಹೆಸರಿನ ಅಕ್ಷರಗಳು ಒಂದೇ ರೀತಿ ಇರಬೇಕು ಎಂದು ಪ್ರಾಧಿಕಾರ ಕಡ್ಡಾಯಗೊಳಿಸಿದೆ. ಒಂದು ವೇಳೆ ಅಕ್ಷರಗಳಲ್ಲಿ ಸಣ್ಣ ವ್ಯತ್ಯಾಸವಿದ್ದರೂ ಅರ್ಜಿ ತಿರಸ್ಕಾರಗೊಳ್ಳುತ್ತಿದೆ. ಈ ಬಗ್ಗೆ ಕಲಬುರಗಿಯಲ್ಲಿ ಮಾತನಾಡಿದ ಸಾಮಾಜಿಕ ಕಾರ್ಯಕರ್ತ ಬಿಎಂ ರಾವ್ ಸರ್ಕಾರದ ಈ ಧೋರಣೆಯನ್ನು ತೀವ್ರವಾಗಿ ಖಂಡಿಸಿದ್ದಾರೆ. 90% ಹೆಚ್ಚು ಅಂಕ ಪಡೆದ ಪ್ರತಿಭಾವಂತ ವಿದ್ಯಾರ್ಥಿಗಳು ಸಣ್ಣ ತಾಂತ್ರಿಕ ಕಾರಣಗಳಿಂದ ಪರೀಕ್ಷೆಯಿಂದ ವಂಚಿತರಾಗುತ್ತಿದ್ದಾರೆ. ಇದು ರೈತರು ಮತ್ತು ಬಡವರ ಮಕ್ಕಳ ಭವಿಷ್ಯಕ್ಕೆ ಮಾರಕವಾಗಿದೆ ಎಂದು ಅವರು ಅಳಲನ್ನು ತೋಡಿಕೊಂಡಿದ್ದಾರೆ. ಕೆಇಎ ಕೈಪಿಡಿ ವಿದ್ಯಾರ್ಥಿಗಳಿಗೆ ತಡವಾಗಿ ತಲುಪಿದೆ. ಇದರಿಂದ ಗೊಂದಲ ಉಂಟಾಗಿದೆ. ಪಿಯುಸಿ ಹಾಲ್ ಟಿಕೆಟ್ ಆಧಾರದ ಮೇಲೆ ಪರೀಕ್ಷೆಗೆ ಅವಕಾಶ ನೀಡಬೇಕು. ಸಚಿವರಾದ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಹಾಗೂ ಎಂಸಿ ಸುಧಾಕರ್ ಅವರು ಕೂಡಲೇ ಈ ಸಮಸ್ಯೆಗೆ ಪರಿಹಾರ ನೀಡಬೇಕೆಂದು ಪಾಲಕರು ಮತ್ತು ವಿದ್ಯಾರ್ಥಿಗಳ ಪರವಾಗಿ ಸಾಮಾಜಿಕ ಕಾರ್ಯಕರ್ತ ಬಿಎಂ ರಾವ್ ಅವರು ಮನವಿ ಮಾಡಿಕೊಂಡಿದ್ದಾರೆ. Bureau report Chandrashekhar, Kalaburagi.
27ನೇ ಸಾಲಿಗಾಗಿ KET ಅಂದರೆ ಸೈನ್ಸ್ ವಿಭಾಗದ ವಿದ್ಯಾರ್ಥಿಗಳಿಗೆ CET ಮತ್ತು ನೀಟ್ ಪರೀಕ್ಷೆಯನ್ನು ಸರ್ಕಾರ ಅರ್ಜಿಯನ್ನು ಆಹ್ವಾನಿಸಿದೆ. ಅದು ಆನ್ಲೈನ್ ಮೂಲಕ ಜನವರಿ 17ಕ್ಕೆ ಆರಂಭ ಆಗಿದೆ. ಇದೇ ತಿಂಗಳು ಫೆಬ್ರವರಿ 18ಕ್ಕೆ ಅದನ್ನು ಕೊನೆ ದಿನಾಂಕ ಅಂತ ಘೋಷಣೆ ಮಾಡಿದೆ. ಇಲ್ಲಿ ಇರೋದು ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳು ಆನ್ಲೈನ್ ಅರ್ಜಿಯನ್ನು ಭರ್ತಿ ಮಾಡೋಕ್ಕೆ ಹೋದಾಗ ಅಲ್ಲಿ 4 ದಾಖಲಾತಿಗಳ ಬಗ್ಗೆ ಕಡ್ಡಾಯವನ್ನು ಪರೀಕ್ಷಾ ಪ್ರಾಧಿಕಾರ ಮಾಡಿದೆ. ಅದು ಯಾವಪ್ಪ ಅಂದರೆ SLC marks card, caste certificate, Aadhaar ಮತ್ತು ಡೇಟ್ ಆಫ್ ಬರ್ತ್. ಇವು 4 ಪ್ರಮಾಣ ಪತ್ರಗಳಲ್ಲಿ ಅಭ್ಯರ್ಥಿಯ ಹೆಸರು ಅಂದರೆ ವಿದ್ಯಾರ್ಥಿಯ ಹೆಸರು, ತಂದೆ ಹೆಸರು ಮತ್ತು ತಾಯಿಯ ಹೆಸರು ಜೊತೆಗೆ ಜನ್ಮ ದಿನಾಂಕ ಒಂದೇ ತೆರನಾಗಿರಬೇಕು. ಆ 4 ದಾಖಲಾತಿಗಳಲ್ಲಿ ಒಂದಾದರೂ ಲೋಪದೋಷ ಇದ್ದರೆ, ಅದು ಅಕ್ಷರ ಲೋಪದೋಷ ಆಗಿರ್ಬೋದು ಅಥವಾ ಪೂರ್ತಿ ಹೆಸರು ಲೋಪದೋಷ ಆಗಿರ್ಬೋದು, ಆಗಿದ್ದೇ ಆದರೆ ವಿದ್ಯಾರ್ಥಿಗಳು ಈ ಪರೀಕ್ಷೆಯಿಂದ ಅನರ್ಹಗೊಳ್ತಾರೆ ಮತ್ತು ಪರೀಕ್ಷಾ ಆನ್ಲೈನ್ ಅರ್ಜಿಯಲ್ಲಿ ತಿರಸ್ಕಾರಗೊಳ್ತಿದೆ. ಇಲ್ಲಿ ಮುಖ್ಯವಾಗಿ ಸಮಸ್ಯೆಗೀಡಾಗಿರೋರು ಯಾರು ಅಂದರೆ ರೈತರ ಮಕ್ಕಳು, ಬಡವರ ಮಕ್ಕಳು ಮತ್ತು ಮಧ್ಯಮ ವರ್ಗದ ಮಕ್ಕಳು. ಯಾರು ಪ್ರತಿಭಾವಂತರು ಇರ್ತಾರೋ, SLCಯಲ್ಲಿ 90% ತೆಗೆದುಕೊಂಡರೂ ಸಹ ದಾಖಲಾತಿ ಅವರು ಸರಿಪಡಿಸದೇ ಇರೋದರಿಂದ ಈ ಪರೀಕ್ಷೆಯಿಂದ ಅವರಿಗೆ ಹೊರಗಿಡೋದು ನಮ್ಮ ಕಲ್ಯಾಣ Karnataka ಹೆಸರಾಯ್ತೇ ವಿನ ವಿದ್ಯಾರ್ಥಿಗಳ ಉಸಿರಾಗಲ್ಲ ಅಂತಕ್ಕಂಥ ಗೋಳನ್ನು ಪಾಲಕರು ಮತ್ತು ವಿದ್ಯಾರ್ಥಿಗಳು ಅನುಭವಿಸ್ತಾ ಇದ್ದಾರೆ. ಸೊ ಅವರು ತ್ರಿಶಂಕು ಸ್ಥಿತಿಯಲ್ಲಿ ಇರೋದರಿಂದ ನಾನು BM Rao ಸಾಮಾಜಿಕ ಕಾರ್ಯಕರ್ತನಾಗಿ ಸರ್ಕಾರಕ್ಕೆ ಒತ್ತಾಯ ಏನು ಮಾಡೋದಂದರೆ, ಈ Karnataka ಪರೀಕ್ಷಾ ಕೇಂದ್ರದ ಕೈಪಿಡಿಯನ್ನು ಬಿಡುಗಡೆ ಮಾಡಿರುವ ನಮ್ಮ ಭಾಗದ ವೈದ್ಯಕೀಯ ಶಿಕ್ಷಣ ಸಚಿವರಾದ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲರು ಮತ್ತು ಉನ್ನತ ಶಿಕ್ಷಣ ಸಚಿವರಾದ MC Sudhakar ಅವರು ಮತ್ತು KE ಪರೀಕ್ಷಾ ಕಾರ್ಯನಿರ್ವಾಹಕ ಅಧಿಕಾರಿ H Prasanna ಅವರು ಜೊತೆಗೂಡಿನೇ ಕೈಪಿಡಿ ಬಿಡುಗಡೆ ಬೆಂಗಳೂರಿನಲ್ಲಿ ಮಾಡಿದ್ದಾರೆ. ಅಲ್ಲಿ ಏನು ಒಂದು ಟೆಕ್ನಿಕಲ್ ತೊಂದರೆ ಆಗಿದೆ ಅಂದರೆ, ಬೆಂಗಳೂರಿನಲ್ಲಿ ಜನವರಿ 2ನೇ ತಾರೀಕು ಬಿಡುಗಡೆ ಮಾಡಿದರೆ ಕಲ್ಯಾಣ Karnataka ದ ಮಕ್ಕಳಿಗೆ ಅದು ಜನವರಿ 25ಕ್ಕೆ ಮುಟ್ಟಿದೆ. ಅಂದರೆ ಒಂದು ಪುಸ್ತಕ ಕೈಪಿಡಿ ಬಂದು ಮಕ್ಕಳಿಗೆ ಮುಟ್ಟಬೇಕಾದ್ರೆ 25 ದಿವಸ ಬೇಕಾ? ಇದನ್ನು ಲೋಪದೋಷ ಯಾರು ಹೊರೋರು? ಟೆಕ್ನಿಕಲ್ ಆಗಿ ವಿದ್ಯಾರ್ಥಿಗಳು ಒಂದು ಹೆಸರು ತಪ್ಪಿದ್ರೆ ನೀವು ಹೊರಗಾಕ್ತೀರಿ, ಮತ್ತು ಸರ್ಕಾರ ಮಾಡಿರೋ ತಪ್ಪಿಗೆ ಹೊಣೆಗಾರರು ವಿದ್ಯಾರ್ಥಿಗಳು ಬಲಿಪಶುಗಳಾಗ್ತಾ ಇದ್ದಾರೆ. ಅವ್ರು ಯಾರು ಆಗ್ತಾ ಇದ್ದಾರೆ ಅಂದರೆ ಪ್ರತಿಭಾವಂತ ವಿದ್ಯಾರ್ಥಿಗಳಾಗ್ತಾ ಇದ್ದಾರೆ. ಇಲ್ಲಿ ಕಳವಳ ಇರೋದು ಫೇಲ್ ಆಗೋ ಹುಡುಗರ ಬಗ್ಗೆ ಅಲ್ಲ. SSLCಯಲ್ಲಿ 80, 90, 95% ಪಡ್ಕೊಂಡಿರ್ತಕ್ಕಂಥ ಪಾಲಕರ ಮಕ್ಕಳು ಇವತ್ತು ಇಡೀ ಕಲ್ಯಾಣ Karnataka, ಉತ್ತರ Karnataka ದ ಮಕ್ಕಳಿಗೆ 50,000 ಮಕ್ಕಳು ಇದರಿಂದ ವಂಚಿತರಾಗ್ತಾ ಇದ್ದಾರೆ. ಹಾಗಾದರೆ ಯಾವ ಪುರುಷಾರ್ಥಕ್ಕಾಗಿ ನೀವು KE ಪರೀಕ್ಷೆ ನಮ್ಮ ಮಕ್ಕಳಿಗೆ ಇದನ್ನು ನೀವು ಮಾಡ್ತಾ ಇದ್ದೀರಿ ಅನ್ನೋದು ನಮ್ಮ ಅಳಲು. ಪಾಲಕರು ಮತ್ತು ಪೋಷಕರ ಪರವಾಗಿ ಆಗ್ರಹ ಇಷ್ಟೇ, ಕೋಡಿಂಗ್ ಡಿಕೋಡಿಂಗ್ ಮಾಡಿ PUCಯ ಹಾಲ್ ಟಿಕೆಟ್ ಆಧಾರದ ಮೇಲೆ ಇವರಿಗೆ ಪರೀಕ್ಷೆಗೆ ಅವಕಾಶ ಕೊಡಬೇಕಂತ ಪಾಲಕರ ಪರವಾಗಿ ಮನವಿ.
ನಿಮ್ಮ ಹೆಸರು ಹೇಳಿ.
BM Rao, ಸಾಮಾಜಿಕ ಕಾರ್ಯಕರ್ತ, kalburgi.